ಎಲ್ಲರಿಗೂ ಕಥಾ ಕುಸುಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನೀವು ಈವರೆಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದು ಆಲಿಸುವೆಯ ಈ ಹೃದಯ ರಾಘವ ಸಂಚಿಕೆ 32. ಹಿರಿಯರ ಇಷ್ಟದಂತೆ 15 ದಿನದ ನಂತರ ಮದುವೆ ಎಂದು ನಿರ್ಧರಿಸಲಾಯಿತು. ಸರಿ, ನಾವಿನ್ ಬರ್ತೇವೆ ಎಂದು ಸರಸ್ವತಿಯವರು ಎದ್ದು ನಿಂತಾಗ, ಮಾಮ್ 1 ಮಿನಿಟ್, ನನಗೆ ಶ್ರೇಯಾಳ ಮೊಬೈಲ್ ನಂಬರ್ ಬೇಕಿತ್ತು ಎಂದಾಗ ಎಲ್ಲರೂ ಇಬ್ಬರನ್ನು ನೋಡಿ ಓ ಎಂದರೆ, ಹೇಗೂ ಇನ್ನು ಸ್ವಲ್ಪ ದಿನದಲ್ಲಿ ಮದುವೆ ಇದೆ ಅಲ್ವಾ, ಮತ್ತ್ಯಾಕೀಗ ನಂಬರ್ ಎಂದವಳು ಬೇರೆ ಏನೂ ಮಾತನಾಡದೆ ತನ್ನ ಕೋಣೆಗೆ ಹೋದಳು. ಪ್ರೇಕ್ಷಾ ಅವಳನ್ನು ಹಿಂಬಾಲಿಸಿದಳು. ಮಗಳ ಈ ರೀತಿಯ ವರ್ತನೆಯಿಂದ ಮೃದುಲಾ ಹಾಗೂ ಮುರಳಿಯವರಿಗೆ ನೋವಾದರೂ ಅದನ್ನು ತೋರ್ಪಡಿಸದೆ, ಅವಳು ನಾಚ್ಕೊಂಡ್ಲು ಅನಿಸುತ್ತೆ, ಅವಳ ಮೊಬೈಲ್ ನಂಬರ್ ನಿಮಗೆ ನಾನು ಕೊಡ್ತೇನೆ ಎಂದರು ಮೃದುಲಾರವರು. It's okay, ಪರವಾಗಿಲ್ಲ, ಅವರೇ ಹೇಳಿದ್ರಲ್ವಾ ಇನ್ನು ಮದುವೆಗೆ ಸ್ವಲ್ಪ ದಿನ ಇರೋದು ಅಂತ, ಸೊ ಮದುವೆ ಆದಮೇಲೆ ಡೈರೆಕ್ಟಾಗಿ ಮಾತಾಡ್ತೇವೆ. Okay then, bye aunty, bye uncle ಎಂದವ ಶ್ರೇಯಸ್ ಹಾಗೂ ಸ್ವರಾಳ ಕಡೆಗೆ ನೋಡುತ್ತಾ bye bro and bye sis ಎಂದು ಕೈ ಬೀಸಿದ. ಶ್ರೇಯಸ್ ಖುಷಿಯಿಂದ ಬಾಯ್ ಬಾವಾ ಎಂದರೆ ಸ್ವರ ಒಲ್ಲದ ಮನಸ್ಸಿನಿಂದ ಬಾಯ್ ಎಂದಳು. ಶ್ರೀ, ಯಾಕೆ ಹಾಗೆ ಬಂದೆ, ನೀನು ಮಾಡಿದ್ದು ಸರಿ ಇಲ್ಲ ಕಣೆ ಎಂದು ಪ್ರೇಕ್ಷಾ ಹೇಳಿದಾಗ, ನಾನು ಇನ್ನೇನು ಮಾಡಲಿ ಪ್ರೇಕ್ಷಾ, ನನ್ನ ಬಗ್ಗೆ ಎಲ್ಲ ಹೇಳಿದ ಮೇಲೂ ಕೂಡ ಆ ವ್ಯಕ್ತಿ ಮದುವೆಗೆ ಒಪ್ಕೊಂಡ ಎಂದು ಹೇಳುತ್ತಿರುವಾಗ, ನಿನ್ನ ಬಗ್ಗೆ ಎಲ್ಲ ಹೇಳ್ಕೊಂಡೆ ಅಂದರೆ ಏನರ್ಥ, ಏನಾಗಿದೆ ನಿನಗೆ, ನಿನ್ನ ಒಪ್ಪದೇ ಇರೋಕ್ಕೆ ಕಾರಣ ಏನು ಎಂದು ಪ್ರಶ್ನಿಸಿದವಳಿಗೆ, ಅದು ನಿನಗೆ ಇನ್ನೊಂದಿನ ಎಲ್ಲ ಹೇಳ್ತೇನೆ, ಆದರೆ ಒಂದಂತೂ ನಿಜ, ಅವರು ತುಂಬ ಒಳ್ಳೆಯವರು, ಎಲ್ಲ ಗೊತ್ತಾದ ಮೇಲೂ ನನ್ನನ್ನು ಇಷ್ಟಪಟ್ಟು ಮದುವೆ ಆಗ್ತಿದ್ದಾರೆ, ನಾನು ಅವರನ್ನು ಸ್ವೀಕರಿಸಲೇಬೇಕು, ನನ್ನ ಮನಸ್ಸನ್ನು ಬದಲಾಯಿಸಲು ಪ್ರಯತ್ನಿಸಬೇಕು ಎಂದೆಲ್ಲ ಅಂದ್ಕೊಂಡಿದ್ದೆ. ಆದರೆ ಇಷ್ಟು ಬೇಗ ಮದುವೆ ದಿನ ನೋಡ್ತಾರೆ ಅಂತ ನಂಗೆ ಗೊತ್ತಿರಲಿಲ್ಲ. ಅವರನ್ನು ನನ್ನ ಗಂಡ ಅಂತ ಒಪ್ಕೊಳ್ಳೋದಕ್ಕೆ ನನಗೆ ಸಮಯಾವಕಾಶ ಬೇಕಿತ್ತು. ಆದರೆ ಇಷ್ಟು ಬೇಗ ಮದುವೆ ಆದರೆ ನಾನು ಹೇಗೆ ಅವರ ಜೊತೆ ಹೊಂದ್ಕೊಳ್ಳೆ ಹೇಳು ಪ್ರೇಕ್ಷಾ ಎಂದು ಆವೇಶದಿಂದ ನುಡಿದವಳಿಗೆ, ಶ್ರೀ, ನನಗೆ ಲೈಫಲ್ಲಿ ತುಂಬ ಅನುಭವಗಳೇನೂ ಇಲ್ಲ ಕಣೆ, ಆದರೆ ನಾನು ಕೇಳಿದ್ದು ನೋಡಿದ್ದು ಆದ ಅನುಭವಗಳಿಂದ ಈ ಮಾತನ್ನು ಹೇಳ್ತಾ ಇದ್ದೇನೆ. ಈಗಿನ ಕಾಲದ ಗಂಡಸರು ತಿಳುವಳಿಕೆ ಉಳ್ಳವರು, ಹೆಂಡತಿಯನ್ನು ಅರ್ಥ ಮಾಡಲು ಖಂಡಿತ ಪ್ರಯತ್ನ ಪಡ್ತಾರೆ. ನೀನೇ ಹೇಳಿದೆಯಲ್ಲ ಶ್ಯಾಮ್ ಒಳ್ಳೆಯವರು ಅಂತ, ಹಾಗಿದ್ಮೇಲೆ ನಿನಗೆ ಅವರ ಜೊತೆ ಹೊಂದ್ಕೊಳ್ಳಲು ಸ್ವಲ್ಪ ಸಮಯ ಬೇಕು ಅಂದರೆ ಅವರು ಖಂಡಿತ ನಿರಾಕರಿಸುವುದಿಲ್ಲ, ಖಂಡಿತ ನೀನು ಅರ್ಥ ಮಾಡೋ ಪ್ರಯತ್ನ ಮಾಡ್ತಾರೆ ಎಂದು ಧೈರ್ಯ ತುಂಬಿದಳು ಪ್ರೇಕ್ಷಾ. ಅವಳ ಸಾಂತ್ವನದ ನುಡಿಗಳನ್ನು ಆಲಿಸಿದವಳಿಗೆ ಅವಳ ಮಾತು ನಿಜವೆನಿಸಿತು. ಎಲ್ಲಿ ಈಗ ನಗು ನೋಡೋಣ ಎಂದು ಅವಳ ಮುಖದಲ್ಲಿ ನಗು ಧರಿಸುವ ಪ್ರಯತ್ನ ಮಾಡಿದಳು ಪ್ರೇಕ್ಷಾ. ಶ್ರೇಯಾ ಮುದ್ದಾಗಿ ನಕ್ಕಳು. ಪ್ರೇಕ್ಷಾ ಅವಳನ್ನು ತಬ್ಬಿಕೊಂಡಳು. ಮಗಳನ್ನು ಅರಸಿ ಅವಳ ಕೋಣೆಗೆ ಬಂದ ಮೃದುಲಾರವರು ಅಲ್ಲಿಯ ದೃಶ್ಯವನ್ನು ಕಂಡು ಖುಷಿಪಟ್ಟರು. ಚಿನ್ನು ಎಂದಾಗ ಅವರೆಡೆಗೆ ನೋಡಿದಳು, ಆದರೆ ಮಾತನಾಡಲಿಲ್ಲ.
ನಂಗೆ ಗೊತ್ತು ನಿನಗಿನ್ನೂ ನಮ್ಮ ಮೇಲೆ ಕೋಪ ಇದೆ ಅಂತ. ಆದರೆ ಪುಟ್ಟ, ನಾವೇನು ಮಾಡಿದರೂ ಅದು ನಿನ್ನ ಒಳ್ಳೆಯದಕ್ಕಾಗಿ ಅಲ್ವಾ? ನೀನು ಚಿಕ್ಕವಳಿದ್ದಾಗ ಮೊದಲ ಸಾರಿ ಸ್ಕೂಲಿಗೆ ಹೋಗುವಾಗ ನಾನು ಸ್ಕೂಲಿಗೆ ಹೋಗಲ್ಲಮ್ಮ, ನಿನ್ನ ಬಿಟ್ಟು ಎಲ್ಲೂ ಹೋಗಲ್ಲಮ್ಮ, ನಿನ್ನ ಜೊತೆ ಮನೇಲೇ ಇರ್ತೇನೆ ಅಂತ ಅಳ್ತಿದ್ದೆ. ಆಗ ನಾನು ನಿನ್ನನ್ನು ಒತ್ತಾಯ ಮಾಡಿ ಸ್ಕೂಲಿಗೆ ಕಳಿಸ್ತಿದ್ದೆ. ಒಂದು ವೇಳೆ ನಿಂಗೆ ಇಷ್ಟ ಇಲ್ಲ ಅಂತ ನಾವು ಅವತ್ತು ನಿನ್ನನ್ನು ಸ್ಕೂಲಿಗೆ ಕಳಿಸದೇ ಇದ್ದಿದ್ರೆ ಏನಾಗ್ತಿತ್ತು? ನಿನಗೆ ವಿದ್ಯಾಭ್ಯಾಸ ಸಿಗ್ತಿತ್ತಾ? ನಿನಗೆ ಇಷ್ಟ ಇಲ್ಲದೇ ಇದ್ದರೂ ನಿನ್ನ ಒಳ್ಳೆಯದಕ್ಕಾಗಿ ಅವತ್ತು ನಿನ್ನನ್ನು ಸ್ಕೂಲಿಗೆ ಸೇರಿಸಿದ್ರಿಂದಾನೇ ತಾನೇ ಇವತ್ತು ನೀನು ಈ ಸ್ಥಾನದಲ್ಲಿರೋದು. ಈ ಮದುವೆನೂ ಹಾಗೆ ಕಣಮ್ಮ, ಶ್ಯಾಮ್ ತುಂಬ ಒಳ್ಳೆಯವನು, ನಿನ್ನನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ತಾನೆ ಅನ್ನೋ ಭರವಸೆ ನಮಗಿದೆ. ಈಗ ನಿನಗೆ ಇದನ್ನೆಲ್ಲ ಅರಗಿಸಿಕೊಳ್ಳಲು ಸ್ವಲ್ಪ ಸಮಯ ಬೇಕಾಗಬಹುದು. ಆದರೂ ನಮ್ಮ ನಿರ್ಧಾರ ಸರಿಯಾಗಿತ್ತು ಅಂತ ನಿನಗೆ ಒಂದಲ್ಲ ಒಂದಿನ ಅರ್ಥವಾಗುತ್ತೆ ಎಂದವರು ತಮ್ಮ ಸೆರಗಿನಂಚಿನಿಂದ ಕಣ್ಣೊರೆಸಿಕೊಂಡು ಹೋದರು. ಪಾಪ ಕಣೆ ಆಂಟಿ, ಅವರು ಇಷ್ಟೆಲ್ಲ ಮಾಡ್ತಿರೋದು ನಿನಗೋಸ್ಕರನೇ ತಾನೆ ಎಂದಳು ಪ್ರೇಕ್ಷಾ. ಶ್ರೇಯಾ ಪ್ರೇಕ್ಷಾಳನ್ನು ತಬ್ಬಿಕೊಂಡು ತನ್ನ ಮನಸ್ಸು ಹಗುರವಾಗುವ ತನಕ ಅತ್ತಳು. ಮಲ್ಲಿ ಮಲ್ಲಿ ಎಂದು ಮಲ್ಲಿಕಾಳನ್ನು ಕೂಗುತ್ತಲೇ ಮನೆಯೊಳಗೆ ಬಂದರು ಸರಸ್ವತಿಯವರು. ಹೇಳಿ ಅಮ್ಮೋರೆ ಎಂದು ವಿನಯದಿಂದ ಹೇಳಿದಳು ಮಲ್ಲಿಕಾ. ಇನ್ನೂ 15 ದಿನದ ನಂತರ ನಮ್ಮ ಶ್ಯಾಮ್ಗೆ ಮದುವೆ ಎಂದರು ಖುಷಿಯಿಂದ. ಎಷ್ಟು ಬೇಗ? ಇರಲಿ, ಒಳ್ಳೇದಾಯಿತು ಅಮ್ಮೋರೆ. ನಮ್ಮ ಚಿಕ್ಕ ಯಜಮಾನ್ರನ್ನು ಮದುವೆಯಾಗೋ ಹುಡುಗಿ ಹೇಗಿದ್ದಾರೆ ಅಂತ ನಾನು ನೋಡ್ಬೋದಾ ಎಂದು ಕುತೂಹಲದಿಂದ ಕೇಳಿದವಳಿಗೆ ತಮ್ಮ ಮೊಬೈಲ್ನಲ್ಲಿದ್ದ ಶ್ರೀಯಾಳ ಫೋಟೋವನ್ನು ತೋರಿಸಿದರು ಸರಸ್ವತಿಯವರು. ಅಮ್ಮೋರೇ, ಹುಡುಗಿ ಮಹಾಲಕ್ಷ್ಮಿ ಥರ ಇದ್ದಾಳೆ, ನಮ್ಮ ಚಿಕ್ಕ ಯಜಮಾನ್ರಿಗೆ ಸರಿಯಾದ ಜೋಡಿ ಎಂದು ಮನಸಾರೆ ಹೊಗಳಿದಳು ಮಲ್ಲಿಕಾ. ಅಷ್ಟರಲ್ಲಿ ತರಕಾರಿ ತರಲು ಮಾರ್ಕೆಟಿಗೆ ಹೋದ ಕೇಶವ ಬಂದ. ಯಾರನ್ನೋ ಹೊಗಳಿದ ಹಾಗಿತ್ತು ಎಂದ ಮಲ್ಲಿಕಾಳನ್ನು ನೋಡಿ. ನಾನಷ್ಟೇ ಅಲ್ಲ, ನೀವು ಹೊಗಳ್ತೀರಾ. ಚಿಕ್ಕ ಯಜಮಾನ್ರ ಹೆಂಡತಿಯಾಗುವವರ ಫೋಟೋ ನೋಡಿ ಮೊದಲು ಎಂದು ತನ್ನ ಪತಿಗೂ ಶ್ರೀಯಾಳ ಫೋಟೋ ತೋರಿಸಿದಳು ಮಲ್ಲಿಕಾ. ಅಮ್ಮೋರೆ ಇವರ? ನಾನಿವರನ್ನು ನೋಡಿದ್ದೇನೆ, ತುಂಬ ಒಳ್ಳೆ ಹುಡುಗಿ. ಅವತ್ತೊಂದಿನ ರೋಡಲ್ಲಿ ಒಬ್ಬರಿಗೆ ಆಕ್ಸಿಡೆಂಟ್ ಆಗಿತ್ತು. ಆಗ ಯಾರೂ ಅವರನ್ನು ಆಸ್ಪತ್ರೆಗೆ ಕರ್ಕೊಂಡು ಹೋಗಲು ಮುಂದೆ ಬರಲಿಲ್ಲ. ನಾನು ಅವರನ್ನು ಆಸ್ಪತ್ರೆಗೆ ಕರ್ಕೊಂಡು ಹೋಗಲು ಮುಂದಾದಾಗ ಇವರು ನನ್ನ ಸಹಾಯಕ್ಕೆ ಬಂದರು. ಅವರಿಗೆ ಪ್ರಜ್ಞೆ ಬರುವ ತನಕ ಆಸ್ಪತ್ರೆಯಲ್ಲೇ ಇದ್ದರು. ಇಂಥ ಒಳ್ಳೆ ಮನಸ್ಸಿನ ಹುಡುಗಿ ಈ ಮನೆ ಸೊಸೆಯಾಗ್ತಿರೋದು ನಮ್ಮೆಲ್ಲರ ಭಾಗ್ಯ ಎಂದು ಹೆಮ್ಮೆಯಿಂದ ಹೇಳಿದ ಕೇಶವ. ಸರಸ್ವತಿಯವರಿಗೆ ಶ್ರೀಯಾಳನ್ನು ನೆನೆದು ಅಭಿಮಾನ ಮೂಡಿತು. ತನ್ನ ಮಗನಿಗೆ ತಕ್ಕ ಹೆಣ್ಣನ್ನೇ ಆರಿಸಿದ್ದೇನೆ ಎಂಬ ನಂಬಿಕೆ ದೃಢವಾಯಿತು. ಶ್ಯಾಮ್ ಮುಗುಳ್ನಕ್ಕವ ತನ್ನ ಕೋಣೆಗೆ ಹೋದ. ಅವನ ಮನ ಇಂದು ಸಂತೋಷದಿಂದ ಹಾರಾಡುವ ಹಕ್ಕಿಯಂತಾಗಿತ್ತು. ಅವನ ವರ್ಷಗಳ ಕನಸು ನನಸಾಗುವ ದಿನ ಹತ್ತಿರವಿತ್ತು. ಅಮ್ಮವರೇ, ಇವತ್ತು ಹಬ್ಬದ ಅಡುಗೆನೇ ಮಾಡ್ತೇನೆ ಎಂದ ಮಲ್ಲಿಕಾ. ರೀ ಬನ್ನಿ, ನಂಗೆ ಸ್ವಲ್ಪ ಸಹಾಯ ಮಾಡಿ ಎಂದು ತನ್ನ ಪತಿಯನ್ನು ಕರೆದಳು. ಸರಿ ಬರ್ತೇನೆ ಎಂದವ ಅವಳ ಜೊತೆ ಅಡುಗೆ ಕೋಣೆಯತ್ತ ನಡೆದ. ಇಬ್ಬರೂ ಸೇರಿ ರುಚಿ ರುಚಿಯಾದ ಅಡುಗೆಯನ್ನು ತಯಾರಿಸಿದರು. ಅಮ್ಮೋರೆ ಊಟ ರೆಡಿ, ಬನ್ನಿ ಎಂದು ಕರೆದ ಕೇಶವ.
ಬರ್ತೇನೆ ಕೇಶವ. ಶ್ಯಾಮ್ನ ಕರ್ದ್ಯಾ ಎಂದು ಕೇಳಿದಾಗ ಹ್ಞೂ ಅಮ್ಮೋರೆ ಬರ್ತೇನೆ ಅಂತ ಹೇಳಿದರು. ಹಾಂ ಅಲ್ಲಿ ನೋಡಿ ಬಂದರು ಎಂದ. ಇಬ್ಬರೂ ಸೇರಿ ಸರಸ್ವತಿಯವರಿಗೂ ಶ್ಯಾಮ್ಗೂ ಊಟ ಬಡಿಸಿದರು. ಊಟ ಮಾಡಿದ ನಂತರ ಸರಸ್ವತಿಯವರು, ಇವತ್ತಿನ ಅಡುಗೆ ತುಂಬ ರುಚಿಯಾಗಿತ್ತು ಎಂದರು. Thanks ಅಮ್ಮೋರೆ ಎಂದಳು ಮಲ್ಲಿಕಾ. ವಾವ್, ಕರೆಕ್ಟಾಗಿ ಹೇಳ್ದೆ ಇಂಗ್ಲೀಷ್ ವರ್ಡ್ ಎಂದು ಅವಳನ್ನು ಹೊಗಳಿದ ಶ್ಯಾಮ್. Thanks ಎಂದವಳು ಅಡುಗೆ ಮನೆಯತ್ತ ನಡೆದಳು. ಅದೊಂದು ಸಾಯಂಕಾಲ. ಬೀಚಿನಲ್ಲಿ ಇಬ್ಬರು ಗಾಳಿಪಟ ಹಾರಿಸುತ್ತಿದ್ದರು. ಹಿತ್, ಶ್ರೀ, ಹಿತ್ ಇಲ್ಲಿ ಬಾ, ನೋಡಿಲ್ಲಿ ನನ್ನ ಗಾಳಿಪಟ ಎಷ್ಟು ಎತ್ತರದಲ್ಲಿ ಹಾರ್ತಾ ಇದೆ ಅಂತ. ನನ್ನ ಗಾಳಿಪಟವನ್ನು ಇನ್ನೂ ಎತ್ತರದಲ್ಲಿ ಹಾರಿಸ್ತೇನೆ ಎಂದವ ಇನ್ನೂ ಎತ್ತರದಲ್ಲಿ ಹಾರಿಸಿದ. ಹೊನ್ನೋ ಎಂದವಳು. ನನ್ನ ಗಾಳಿಪಟದ ದಾರ ಕಟ್ಟಾಯಿತು ಎಂದಳು ಸಪ್ಪೆ ಮೋರೆ ಹಾಕಿ. ಹೇ ಬಿ ಕೂಲ್, ಕೂಲಾಗಿರಬೇಕು ಅಂದರೆ ಕೂಲಾಗಿರೋ ಐಸ್ ಕ್ರೀಮ್ ತಂದುಕೊಡು ಎಂದಳು ಶ್ರೀಯಾ ಪುಟ್ಟ ಮಗುವಿನಂತೆ. ಅಷ್ಟೇ ತಾನೇ ಎಂದು ನಸುನಕ್ಕವನು ಐಸ್ ಕ್ರೀಮ್ ತರಲು ಹೋದ. ಅವನು ವಾಪಸ್ ಬಂದಾಗ ಶ್ರೀಯಾ ಅಲ್ಲಿರಲಿಲ್ಲ. ಹಿತ್ ಎಂಬ ಅವಳ ಕೂಗು ಕೇಳಿಸಿತು. ಶ್ರೀ ಎಂದವ ದನಿ ಬಂದತ್ತ ನಡೆದ. ದೂರದಲ್ಲಿ ಯಾರೋ ಅವಳ ಕೈ ಹಿಡಿದು ಎಳೆದುಕೊಂಡು ಹೋಗುವುದು ಕಾಣಿಸಿತು. ಅವನು ಹಿಂದೆ ಓಡಿದ. ಆದರೆ ಆ ವ್ಯಕ್ತಿ ಅದಾಗಲೇ ಅವಳನ್ನು ಕಾರಿನಲ್ಲಿ ಕೂರಿಸಿ ಕಾರು ಚಲಾಯಿಸಿದ್ದ. ಶ್ರೀ ಎಂದು ಕಿರಿಚುತ್ತಲೇ ಕಣ್ಣು ತೆರೆದ. ಅವನ ಹಣೆಯಲ್ಲಿ ಬೆವರ ಹನಿಗಳು ಸಾಲುಗಟ್ಟಿದ್ದವು. ತಾನು ತನ್ನ ಕೋಣೆಯಲ್ಲೇ ಇದ್ದೇನೆ ಎಂದು ಖಚಿತವಾದ ಬಳಿಕ, ಇಷ್ಟೊತ್ತು ಕಂಡದು ಕನಸ, ನನ್ನ ಜೀವನೇ ಹೋಗಿತ್ತು. ಕನಸಲ್ಲಿ ಕಂಡ ಹಾಗೆ ನಿಜವಾಗಿ ನಡೆಯಲು ನಾನು ಬಿಡಲ್ಲ. ಶ್ರೀ ನನ್ನವಳು, ಯಾರು ಎಷ್ಟೇ ಪ್ರಯತ್ನ ಪಟ್ಟರೂ ಅವಳನ್ನು ನನ್ನಿಂದ ದೂರ ಮಾಡೋಕೆ ಯಾರಿಂದಲೂ ಆಗಲ್ಲ. ನೋ ನೆವರ್ ಎಂದು ತನ್ನಲ್ಲೇ ಹೇಳಿಕೊಂಡ. ಕನಸು ನೋಡಿ ಹೀಗೆ ಹೇಳುವವನು ಅವಳ ಮದುವೆ ವಿಷಯ ಗೊತ್ತಾದರೆ ಹೇಗೆ ಪ್ರತಿಕ್ರಿಯಿಸುವನು? ಮುಂದುವರೆಯುವುದು.